Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಯಾವಾಗಲೂ ಕುಚ್ಚು ಹಾಕೋ ವಿಡಿಯೋ ಹಾಕ್ತಿದ್ದೆ, ಇವತ್ತು ನೋಡಿದ್ರೆ ಟೀ ಮಾಡೋ ವಿಡಿಯೋ ಹಾಕ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಎಸ್, ಇವತ್ತು ಸ್ಪೆಷಲ್ ಆಗಿರೋ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನಿಲ್ಲಿ ಟೀನ ಕಾಯಿಸ್ಕೊಂಡು ಟೀನ ತಗೊಂಡು ಹೊಲ್ತಕ್ಕೆ ಹೋಗ್ತಾ ಇದ್ದೀನಿ. ಸೊ ಟೀ ರೆಡಿಯಾಗಿದೆ. ಸೊ ಬನ್ನಿ ಟೀನ ತಗೊಂಡು ಹೊಲ್ತಕ್ಕೆ ಹೋಗೋಣ. ಆಳಿದ್ದಾರೆ ಅಲ್ಲಿ, ಸೊ ಆಳ್ಗೋಸ್ಕರ ಟೀ ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹೋಗೋ ದಾರಿಲಿ ನನ್ನ ಮಗ ತುಂಬ ತೀಟೆ ಮಾಡ್ತಿದ್ದ ಅಂತ ಅಂಗನವಾಡಿಯಿಂದ ಫೋನ್ ಮಾಡಿದ್ರು. ಸೊ ಅವನು ಕರ್ಕೊಂಡು ನಾನೀಗ ಹೊಲ್ತಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಹೇಗೆ ಅಳ್ತಾ ಇದ್ದಾನೆ ಅಂತ. ಸೊ ಅವನು ಕರ್ಕೊಂಡೆ. ಸೊ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಿಸಿಲಂತೂ ತುಂಬ ಇದೆ, ಏನೂ ಮಾಡೋಕ್ಕಾಗಲ್ಲ, ಹೊಲ್ತಕ್ಕೆ ಹೋಗ್ಲೇಬೇಕು. ಅಲ್ಲಿ ಇದೇ ಬಿಸಿಲಲ್ಲಿ ಇಬ್ರು ಕೆಲಸ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಜೊತೆ ಒಬ್ರು ಆಳು ಕರ್ಕೊಂಡಿದ್ದೀರಿ. ಇಲ್ಲಿ ಆಳು ಅಂತ ಹೇಳಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅವ್ರವ್ರ ಕೆಲಸ ಅವ್ರವರೇ ಮಾಡ್ಕೋಬೇಕು. ಸೊ ನಾವು ಅವ್ರದಕ್ಕೆ ಹೋಗ್ತೀವಿ, ಅವರು ನಮ್ದಕ್ಕೆ ಬಂದು ಕೆಲಸ ಮಾಡ್ತಾರೆ ಅಷ್ಟೇ. ಇಲ್ಲಿ ಅಡ್ಜಸ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಬೇಕು, ಆಳು ಅಂತ ಕರೆಯೋಕ್ಕಾಗೋದಿಲ್ಲ. ಸೊ ಅಲ್ಲಿ ದೂರದಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ, ನಮ್ಮ ಹೊಲದಲ್ಲಿ ಕಡ್ಡಿ ಕಟ್ ಮಾಡ್ತಾ ಇದ್ದಾರೆ. ಏನಪ್ಪ ಕಡ್ಡಿ ಕಟ್ ಮಾಡೋದು ಅಂದ್ರೆ ನಾನು ಮುಂದೆ ಹೇಳ್ತೀನಿ. ಸೊ ನನ್ನ ಮಗ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಸೊ ದಾರಿ ಕಾಣ್ತಾ ಇದೆ, ದಾರಿ ಕಂಡಿದ್ದ ಕಡೆ ಎಲ್ಲ ಹೋಗ್ತಿರ್ತಾನೆ. ಸೊ ನೋಡಿ ಅಲ್ಲಿ ದೂರದಲ್ಲಿ ನಮ್ಮ ಲಕ್ಷ್ಮಿ ಇದ್ದಾಳೆ, ಲಕ್ಷ್ಮಿ ಅಲ್ಲಿ ಮೇಯ್ತಾ ಇದ್ದಾಳೆ. ಸೊ ಅಲ್ಲಿ ಕೂಡ ಹೋಗ್ಬೇಕು. ನೋಡಿ ಈ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಅತ್ತೆ ಹಸನ ಅಲ್ಲೇ ಕಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಡ್ಡಿನ ಕಟ್ ಮಾಡ್ತಾ ಇದ್ದಾರೆ. ಇದು ಇಪ್ನೇರಳೆ ಸೊಪ್ಪು, ಅಂದ್ರೆ ನಾವು ರೇಷ್ಮೆ ಬೆಳಿತೀವಲ್ಲ, ಆ ರೇಷ್ಮೆ ಹುಳಕ್ಕೆ ಇದೇ ಸೊಪ್ಪನ್ನ ಕೊಡೋದು, ಅದು ಇದನ್ನೇ ತಿನ್ನೋದು ಫ್ರೆಂಡ್ಸ್. ಸೊ ಅದನ್ನ ಈಗ ಕಟ್ ಮಾಡ್ತಿದ್ದಾರೆ. ಅಂದ್ರೆ ಕೆಳಗಡೆ ಉಳ್ಕೊಂಡಿರುತ್ತಲ್ಲ ಸೊಪ್ಪೇನು ನಾವು ಕಟ್ ಮಾಡ್ಕೊಂಡು ಹುಳುಗ್ ಹಾಕಿರ್ತೀವಿ, ಅದು ಮಿಕ್ಕಿರೋ ಕಡ್ಡಿನ ಕಟ್ ಮಾಡ್ತಾ ಇದ್ದಾರೆ. ಹೀಗೆ ಕಟ್ ಮಾಡೋದ್ರಿಂದನೇ ಅದು ಮುಂದೆ ಮತ್ತೆ ಕಣ್ಣಾಗಿ ಮತ್ತೆ ಇಪ್ನೇರಳೆ ಸೊಪ್ಪು ಬೆಳೆಯುತ್ತೆ ಫ್ರೆಂಡ್ಸ್. ಸೊ ಯಾವ ರೀತಿ ಕಟ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ಬೇಗ ಬೇಗ. ನಮ್ಮ ಕೈಲಂತೂ ಆಗಲ್ಲ ಫ್ರೆಂಡ್ಸ್, ಅವ್ರಿಗೆ ರೂಢಿ ಇರುತ್ತೆ. ಸೊ ಅಷ್ಟು ಬೇಗ ಕಟ್ ಮಾಡ್ತಾರೆ. ಸೊ ನನಗಂತೂ ಇದು ಕಡ್ಡಿ ಕಟ್ ಮಾಡೋದು ಅಂತಂದ್ರೆ ಕೈಯಲ್ಲೆಲ್ಲ ಬೊಬ್ಬೆ ಬಂದ್ಬಿಡುತ್ತೆ. ಅದಕ್ಕೆ ನಮ್ಮ ಅತ್ತೆ ಕಡ್ಡಿ ಕಟ್ ಮಾಡಕ್ ನನ್ನ ಅಷ್ಟಾಗಿ ಬಿಡಲ್ಲ. ಸೊ ಆದ್ರೂ ಕೂಡ ಕಲ್ತ್ಕೋಬೇಕು, ಹಳ್ಳಿಲಿದ್ದೀನಿ ಅಂತ ಅಂದ್ಮೇಲೆ ಕಡ್ಡಿ ಕಟ್ ಮಾಡೋದನ್ನ, ಸೊಪ್ಪು ಹಾಕೋದನ್ನ, ಹಸು ಮೇಯ್ಸೋದನ್ನ ಪ್ರತಿಯೊಂದನ್ನು ಕಲೀಲೇಬೇಕು. ಸೊ ಇನ್ ಫ್ಯೂಚರ್ ನಾನು ಮುಂದೆ ಕಲಿತೀನಿ ಒಂದೊಂದಾಗೇನೆ. ಇಲ್ಲಿ ನೋಡಿ ನಮ್ಮ ಅತ್ತೆ ಮತ್ತೆ ನನ್ನ ಮಗ ಇಬ್ರು ಇದ್ದಾರೆ. ನಮ್ಮ ಅತ್ತೆ ಕೂಡ ಕಟ್ ಮಾಡ್ತಿದ್ದಾರೆ. ಅವ್ರಿಗಂತೂ ವಯಸ್ಸಾಗಿದೆ. ಏನಪ್ಪಾ ವಯಸ್ಸಾಗಿರೋ ಅತ್ತೆ ಕೈಯಲ್ಲಿ ಹಿಂಗ್ ಕೆಲಸ ಮಾಡಿಸ್ತಿದ್ದಾಳೆ ಅಂತ ಅನ್ಕೋಬೇಡಿ. ಅಷ್ಟು ವಯಸ್ಸಾದ್ರೂನು ಅವ್ರು ಕೆಲಸ ಮಾಡೋದ್ರಿಂದನೇ ಅವ್ರು ಅಷ್ಟು ಆರೋಗ್ಯವಾಗಿದ್ದಾರೆ. ಸೊ ಅವ್ರ ಆರೋಗ್ಯವನ್ನೇ ಮೇಯ್ನ್ ಅಲ್ವಾ ನಮ್ಗೆ ಬೇಕಾಗಿರೋದು. ಅದಕ್ಕೋಸ್ಕರ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಲಿ ಅಂತ ನಾವು ಬಿಟ್ಟಿದೀವಿ. ಸೊ ಈಗ ನಾನು ಹೋಗ್ತಾ ಇದ್ದೀನಿ ಹಸು ಹತ್ರ. ಹಸುಗೆ ಈಗ ನೀರ್ ಕುಡಿಸ್ಬೇಕು. ಸೊ ಬಿಸಿಲು ತುಂಬಾ ಇರೋದ್ರಿಂದ ಹಸುಗೆ ನೀರ್ ಕುಡಿಸ್ಬೇಕು. ಬನ್ನಿ ಹಸುಗೆ ನೀರ್ ಹೇಗ್ ಕುಡಿಸ್ತೀನಿ ಅಂತ ನೋಡೋಣ. ಹಸುನ ಹಿಡ್ಕೊಳ್ಳೋದಕ್ಕೆ ನಾನೇ ಹೋಗ್ತಾ ಇದ್ದೀನಿ. ಸೊ ಹಸುಗೆ ಹೇಗ್ ನೀರ್ ಕುಡಿಸ್ತೀನಿ ನೋಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಇಲ್ಲಿ ಹಸುನ ಗೂಟು ಕಟ್ಟಿಲ್ಲ, ಕಡ್ಡಿಗೆ ಕಟ್ಟಿದ್ರು. ಸೊ ತೆಗಿಯಕ್ಕೆ ಸ್ವಲ್ಪ ಸ್ಟ್ರಗಲ್ ಆಯ್ತು, ಆದ್ರೂ ಪರವಾಗಿಲ್ಲ, ಹಸುನ ಹಿಡ್ಕೊಂಡು ಹೊರಟಿದ್ದೀನಿ. ಇದು ಎಲ್ಲಂದ್ರಲ್ಲಿ ಮೇಯ್ತಾ ಇರುತ್ತೆ, ಇಷ್ಟೋ ತನಕ ಮೇಯ್ತಾ ಇರ್ಲಿಲ್ಲ, ಈಗ ನಾನು ಹಿಡ್ಕೊಂಡಿದ್ದೀನಲ್ಲ ಅದಕ್ಕೆ ಮೇಯ್ತಾ ಇದೆ, ಸ್ವಲ್ಪ ಇವಳನ್ನ ಆಟ ಆಡ್ಸೋಣ ಅಂತ. ಸೊ ಬನ್ನಿ, ಹಸನ ಹೇಗೆ ಎಳ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇನ್ನೊಂದು ಟ್ರಿಕ್ ಕೆಲಸ ಏನ್ ಗೊತ್ತಾ ಫ್ರೆಂಡ್ಸ್, ಆ ದಾರನ ಈ ಕಡೆಗೆ ಹಾಕಿದ್ರೆ ಈ ಕಡೆ ಲೆಫ್ಟ್ಗೆ ಹೋಗುತ್ತೆ, ರೈಟ್ ಕಡೆಗೆ ಹಾಕಿದ್ರೆ ರೈಟ್ ಕಡೆಗೆ ಹೋಗುತ್ತೆ. ಇದಂತೂ ನನಗೆ ಗೊತ್ತೇ ಇರಲಿಲ್ಲ, ಬಟ್ ಇಲ್ಲಿಗೆ ಬಂದ್ಮೇಲೆ ಕಲ್ತ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಸ ಹೇಗೆ ಇಟ್ಕೋಬೇಕು, ಆ ಕಡೆಗೆ ಈ ಕಡೆಗೆ ಹೇಗೆ ಅದನ್ನ ಟರ್ನ್ ಅಂದ್ರೆ ಲೆಫ್ಟ್ ರೈಟ್ ಹೇಗೆ ಟರ್ನ್ ಮಾಡ್ಕೋಬೇಕು ಅಂತ ನಾನು ಈಗ ಕಲ್ತಿದ್ದೀನಿ. ಸೊ ನೋಡಿ, ಈ ಕಡೆ ನಮ್ ಹೊಲ್ದ ಕಡೆ ಹೋಗ್ತಾ ಇದ್ದಾಳೆ, ದಾರನ ಈ ಕಡೆಗೆ ಹಾಕ್ದೆ, ಸೊ ರೋಡ್ ಕಡೆಗೆ ಹೋಗ್ತಾ ಇದೆ. ನನ್ಗಂತೂ ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್, ಅವಳು ಆತರ ಮಾಡಿದ್ ನೋಡಿ. ನನ್ಗಿದು ಈ ಟ್ರಿಕ್ ಗೊತ್ತಿರ್ಲಿಲ್ಲ, ನಮ್ಮ ಹಸ್ಬೆಂಡ್ ಹೇಳಿದ್ರು ಈ ರೀತಿ ಹಗ್ಗನ ಅದ್ರ ಮೈ ಮೇಲೆ ಹಾಕಿದ್ರೆ ಅದ್ ನೀವ್ ಯಾವ ಕಡೆಗೆ ಹಾಕ್ತೀರಾ ಆ ಕಡೆಗೆ ಹಸು ಹೋಗುತ್ತೆ ಅಂತ ಹೇಳ್ಕೊಟ್ಟಿದ್ರು. ಸೊ ಆ ಟ್ರಿಕ್ ನ ಯೂಸ್ ಮಾಡಿದೆ, ತುಂಬಾ ಖುಷಿ ಆಯ್ತು. ಪಟ್ ಅಂತ ರೋಡ್ ಕಡೆಗೆ ಟರ್ನ್ ಆಗ್ಬಿಟ್ಲು. ಸೊ ನೀರು ನಮ್ ಹೊಲದಲ್ಲಿ ಇದೆ, ಆದ್ರೆ ಈಗ ತೊಟ್ಟಿಗೆ ನೀರ್ ಬಿಟ್ಟಿರ್ಲಿಲ್ಲ. ಸೊ ಪಕ್ಕದ ಹೊಲದಲ್ಲಿರೋ, ಅಂದ್ರೆ ಪಕ್ಕದ ಮನೆ ಅಂತಾನೆ ಅನ್ಕೊಳ್ಳಿ, ಅವ್ರ ತೊಟ್ಟಿಲಿರೋ ನೀರ್ನ ಕುಡ್ಸಕ್ ಹೊರಟಿದೀನಿ ಫ್ರೆಂಡ್ಸ್. ಈಗಂತೂ ತುಂಬಾ ಅಂದ್ರೆ ತುಂಬಾ ಬಿಸಿಲು ಫ್ರೆಂಡ್ಸ್. ಹಸುಗಳಂತೂ ಒಂದಲ್ಲ ಎರಡು ಬಿಂದಿಗೆ ನೀರ್ನ ಒಟ್ಟಿಗೆ ಕುಡಿದ್ಬಿಡ್ತವೆ. ಸೊ ನೋಡಿ ಹಸು ಹೇಗೆ ನೀರ್ ಕುಡಿತಿದೆ. ನನ್ಗೆ ಹಸು ಅನ್ನಕ್ಕೆ ಇಷ್ಟ ಇಲ್ಲ, ಲಕ್ಷ್ಮಿ ಅಂತ ಕರಿತೀನಿ. ಇದ್ರ ಹೆಸರು ಲಕ್ಷ್ಮಿ ಅಂತ ಇಟ್ಟಿದೀವಿ. ಸೊ ತುಂಬಾ ಬಿಸಿಲಿರೋದ್ರಿಂದ ಅದ್ರ ಮೈ ಮೇಲೆ ಕೂಡ ನಾನು ಸ್ವಲ್ಪ ನೀರ್ನ ಹಾಕ್ತಾ ಇದ್ದೀನಿ. ಸೊ ಹಾಕಿದ್ದಕ್ಕೆ ಸ್ವಲ್ಪ ಹೆದರ್ಕೊಂಡ್ಲು ಇವಳು, ಸ್ವಲ್ಪ ಹೆದರಿಕೆ ಸ್ವಭಾವದವಳು, ಸಿಕ್ಕಾಪಟ್ಟೆ ಹೆದರ್ತಾಳೆ ಫ್ರೆಂಡ್ಸ್. ಹೇಗೆ ಅಂದ್ರೆ ಒಂದ್ ಪಾರಿವಾಳ ಕೂಡ ಹಾರೋ ಹಾಗಿಲ್ಲ, ಆ ಪಾರಿವಾಳ ಹಾರಿದ್ರೆ ಕೂಡ ಸಿಕ್ಕಾಪಟ್ಟೆ ಹೆದರ್ಕೊಂತಾಳೆ. ಸೊ ನೀರ್ ಬೇಡವಂತೆ, ಜಾಸ್ತಿ ನೀರ್ ಕುಡಿಲಿಲ್ಲ ಅಂದ್ರೆ ನಮ್ಮ ಅತ್ತೆ ಒಂದ್ಸತಿ ನೀರ್ ಕುಡ್ಸಿದ್ರೇನೋ ಅದಕ್ಕೆ ಅದು ನೀರ್ ಕುಡಿತಾ ಇಲ್ಲ ಈಗ. ಸೊ ನೀರ್ ಕುಡಿಲಿಲ್ಲ ಅಂದ್ರೇನು, ಮೈ ಮೇಲಾರ ನೀರ್ ಹಾಕ್ತೀನಿ ತಡಿ ಅಂತ ಹೇಳ್ಬಿಟ್ಟು ನಾನು ಒಂದು 6-7 ಚೊಂಬು ನೀರು ಹೀಗೆ ಹಸು ಮೈ ಮೇಲೆ ಹಾಕ್ತಾ ಇದೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಅದಕ್ಕೋಸ್ಕರ ಸುಮ್ನೆ ಹಾಕಿಸ್ಕೊತಾಳೆ ಫ್ರೆಂಡ್ಸ್, ಅದ್ರಲ್ಲೆಲ್ಲ ಏನೂ ಇಲ್ಲ, ಸುಮ್ನೆ ನಿಂತ್ಕೊಂಡು ನೀರ್ ಹಾಕಿಸ್ಕೊತಾ ಇದ್ದಾಳೆ ನೋಡಿ, ನೀವೇ ನೋಡ್ಬೋದು ವಿಡಿಯೋದಲ್ಲಿ. ಸೊ ಈಗ ಕರ್ಕೊಂಡೆ ಬರ್ತಾ ಇದೆ ಹಸು. ಈಗ ಕರ್ಕೊಂಡೋಗಿ ಸ್ವಲ್ಪ ನೆರಳಿರೋ ಜಾಗದಲ್ಲೇ ಕಟ್ಟಬೇಕು ಫ್ರೆಂಡ್ಸ್, ಯಾಕಂದ್ರೆ ಇಷ್ಟೋ ತನಕ ಬಿಸಿಲಲ್ಲೇ ಮೇಯ್ದಿದೆ ಹಸು. ಸೊ ನೆರಳಿರೋ ಜಾಗದಲ್ಲಿ ಕರ್ಕೊಂಡೋಗಿ ಕಟ್ಟಬೇಕು. ಈ ಹಸುಗಳು ಹೇಗೆ ಅಂದ್ರೆ ಒಂದ್ಸತಿ ದಾರಿ ನೋಡ್ಕೊಂಡ್ಬಿಟ್ರೆ ಅದು ಅದಾಗದೇ ಅದ್ರ ಜಾಗ ಕೊಟ್ಟೋಗುತ್ತೆ ನೋಡಿ. ಇದು ಯಾವಾಗೂ ರೆಗ್ಯುಲರ್ ಆಗಿ ಅಲ್ಲಿ ಕಟ್ತೀವಿ. ಸೊ ಅಲ್ಲಿಗೆ ಹೋಗ್ತಿದ್ದಾಳೆ, ಅಲ್ಲೇ ಕಟ್ತೀನೇನೋ ನಾನು ಅಂತ. ನಾನಿಲ್ಲ ಬಾ ಇನ್ನ ಮುಂದಕ್ಕೆ ಹೋಗೋಣ ಅಂತ ಹೊಡಿತಾ ಇದ್ದೀನಿ. ಸೊ ಮುಂದೆ ಹೊರಟಿದೆ ನೋಡಿ. ನಮ್ ಹೊಲ ಎಲ್ಲ ಹೇಗ್ ಗೊತ್ತು ಇವಳಿಗೆ, ಸೀದಾ ನಮ್ಮನ್ ಹಿಂದೆ ಹಾಕಿ ಮುಂದೆ ಹೋಗ್ತಾ ಇದ್ದಾಳೆ ಹೊಲದ ಕಡೆಗೆ. ಸೊ ನೋಡಿ ಇಲ್ಲಿ ನಮ್ಮ ಅತ್ತೆ ಕೈಲಿ ಕೊಟ್ಟೆ ಹಸುನ, ಅವ್ರು ಇಲ್ಲಿ ನೆರಳಲ್ಲಿ ಕಟ್ತಾ ಇದ್ದಾರೆ. ಸೊ ನಮ್ಮ ಅತ್ತೆದು ಮತ್ತೆ ನಮ್ಮ ಲಕ್ಷ್ಮಿದು ಸಿಕ್ಕಾಪಟ್ಟೆ ಬಾಂಡಿಂಗು. ನಮ್ಮ ಅತ್ತೆನೇ ಹಸುನ ಮೇಯಿಸೋದ್ರಿಂದ ನಮ್ಮ ಲಕ್ಷ್ಮಿ ಸಿಕ್ಕಾಪಟ್ಟೆ ನಮ್ಮ ಅತ್ತೆನ ಹಚ್ಕೊಂಡಿದ್ದಾಳೆ. ನಮ್ಮ ಅತ್ತೆನೂ ಅಷ್ಟೇ ಲಕ್ಷ್ಮಿನ ತುಂಬಾ ಹಚ್ಕೊಂಡಿದ್ದಾರೆ. ಸೊ ಇಲ್ಲಿ ಗೂಟ ಹಾಕಿ, ಸಾರಿ ಇಲ್ಲಿ ಗೂಟ ಇಲ್ಲ, ತಿರ್ಗಾ ಕಡ್ಡಿಗೆ ಕಟ್ತಾ ಇದ್ದಾರೆ ನಮ್ಮ ಅತ್ತೆ.
ಅಷ್ಟೇ ಫ್ರೆಂಡ್ಸ್. ಈಗ ಲಕ್ಷ್ಮಿ ಎಲ್ಲೂ ಹೋಗಲ್ಲ, ಇಲ್ಲಿ ನೆರಳೇನಿದೆ ಅದೇ ನೆರಳಲ್ಲಿ ಅಲ್ಲೇ ಇರೋ ಮೇವನ್ನ ತಿನ್ಕೊಂಡು ಅಲ್ಲೇ ಇರ್ತಾಳೆ. ಸೊ ಇಲ್ಲಿ ನೋಡಿ ನಮ್ಮ ಮಗ ಟೀ ಹಾಕಿ ಕೊಡ್ತಾ ಇದ್ದಾನೆ ಆಳ್ಗೆ. ಸಾರಿ, ಇಲ್ಲಿ ಆಳು ಅಂತ ಹೇಳಕ್ಕಾಗಲ್ಲ. ಸೊ ಕೆಲ್ಸಕ್ಕೆ ಬಂದಿದ್ರಲ್ಲ ಅವರಿಗೆ ಟೀನ ಹಾಕಿ ಕೊಡ್ತಾ ಇದ್ದಾರೆ. ಸೊ ಈಗ ಟೀ ಕುಡಿತಾರೆ ನೋಡಿ. ಸೊ ಇಲ್ಲಿ ಪಟ್ಟಂತ ಟೀ ಕೊಟ್ಟು ಇನ್ನೇನು ಹೋಗ್ಲೇಬೇಕಲ್ವಾ. ಸೊ ಅದಕ್ಕೂ ಮುಂಚೆ ನಮ್ ಹೊಲ ತೋರ್ಸೋಣ ಅಂತ ಅನ್ನಿಸ್ತು. ನೋಡಿ, ಇಷ್ಟು ದೂರ ನೀವೇನ್ ನೋಡ್ತಾ ಇದ್ದೀರಾ, ಅಲ್ಲಿ ನಾವು ಅಡಕೆ ಹಾಕಿದೀವಿ. ಅಡಕೆ ಮಗ್ಲಲ್ಲಿ ಅಂದ್ರೆ ಅದೇ ಸಾಲಲ್ಲಿ ಹಿಪ್ನೇರಳೆ ಸೊಪ್ಪು ಆ ಮಡಿ ಪೂರ್ತಿ ಮಿಕ್ಕಿದೆ ಫ್ರೆಂಡ್ಸ್. ಈ ಸತಿ ಅದೇನಾಯ್ತು ಅಂತ ಗೊತ್ತಿಲ್ಲ, ಆ ಮಡಿ ಪೂರ್ತಿ ಮಿಕ್ಕಿದೆ. ಅದನ್ನ ಬೇರೆ ಯಾರು ಕೊಯ್ಕೋತಾರೆ ಅವ್ರ ಫ್ರೆಂಡ್ಸು. ಇಲ್ಲೇನ್ ನೋಡ್ತಾ ಇದ್ದೀರಾ, ಈ ಮಡಿಯಲ್ಲಿರೋ ಕಡ್ಡಿನ ಕಟ್ ಮಾಡ್ಬೇಕು. ಸೊ ಇವತ್ತು ಆಗಲ್ಲ ಅನ್ಕೋತೀನಿ, ನಾಳೆ ಅಷ್ಟೊತ್ತಿಗೆ ಅದನ್ನು ಕೂಡ ಮುಗಿಸ್ತಾರೆ. ಇಲ್ಲಿ ನೋಡಿ, ಈ ಮಡಿಲಿ ಇನ್ನೊಂದ್ ಸ್ವಲ್ಪ ಕಡ್ಡಿ ಉಳ್ಕೊಂಡಿದೆ, ಅದನ್ನ ಕೂಡ ಕಟ್ ಮಾಡ್ತಾರೆ. ಆ ದೂರದೊಳಗಡೆ ಏನ್ ನೋಡ್ತಾ ಇದ್ದೀರಾ ದೇವಸ್ಥಾನ ತನಕ, ಅಲ್ಲಿ ತನಕನೂ ನಮ್ದೇ ಹೊಲ ಇರೋದು. ಸೊ ಅಲ್ಲಿ ತನಕನೂ ನಮ್ದೇ ಇರೋದು ಹೊಲ. ಈ ಕಡೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಜೋಳ ಹಾಕಿದ್ರಿ, ಈಗ ಎಲ್ಲ ಖಾಲಿ ಆಗಿದೆ. ತಿರ್ಗಾ ಮತ್ತೆ ಉಕ್ಕೆ ಹೊಡ್ಸಿ ಜೋಳನ ಹಾಕ್ತಾರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ನಮ್ಮ ಹಲಸಿನ ಹಣ್ಣಿನ ಮರ. ಸೊ ಇದ್ರದ್ದು ಹಣ್ಣು ಹೇಗಿರುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಳ್ಳಿ ಸ್ಟೈಲ್ ಅಂದ್ರೇನೆ ಚಂದ ಫ್ರೆಂಡ್ಸ್. ಸೊ ಇದೇ ರೀತಿಯ ಹಳ್ಳಿ ಸ್ಟೈಲು, ಹಳ್ಳಿ ನೇಚರು, ಹಳ್ಳಿಲಿ ಜನ ಹೇಗಿರ್ತಾರೆ ಪ್ರತಿಯೊಂದನ್ನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಅದ್ರ ಜೊತೆಗೆ ಕುಚ್ ಹಾಕೋದನ್ನ ನಾನು ಮರೆಯೋದಿಲ್ಲ. ಕುಚ್ ರಿಲೇಟೆಡ್ ವಿಡಿಯೋಸ್ ಕೂಡ ನನ್ನ ಚಾನೆಲ್ನಲ್ಲಿ ಹೋಗ್ತಾ ಇರುತ್ತೆ. ಸೊ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ ಅವ್ರಿಗೆ ಎಸ್ಪೆಷಲಿ ಹೇಳ್ತಾ ಇರೋದು, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಎಲ್ರಿಗಿನ್ನ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ತುಂಬಾ ಇಷ್ಟ ಆದ್ರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಮುಂದಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ. ಅದು ಕುಚ್ ರಿಲೇಟೆಡ್ ಆಗಿರ್ಬೋದು ಅಥವಾ ನಮ್ಮ ಹಳ್ಳಿ ವ್ಲಾಗ್ಸ್ ಆಗಿರ್ಬೋದು. ಸೊ ಅಲ್ಲಿ ತನಕ ವಿಡಿಯೋನ ನೋಡ್ತಾ ಇರಿ, ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ. Thank you all.